ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋವನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ ಸಿಕ್ಸ್. ವಿಕಾಸ್ ರೇಸಿನಲ್ಲಿ ಗೆದ್ದನು. ಆ ಕ್ರೆಡಿಟ್ ಎಲ್ಲ ಅಂಜಲಿಗೆ ಸಲ್ಲಬೇಕು ಎಂದು ತನ್ನ ಗೆಳೆಯರಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ಅಂಜಲಿಯನ್ನು ಆರಾಧನಾ ಭಾವದಿಂದ ದಿಟ್ಟಿಸುತ್ತಾ ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದನು. ಕಾರ್ತಿಕ್ ವಿಕಾಸನ ಆತ್ಮೀಯ ಗೆಳೆಯನಾಗಿದ್ದರಿಂದ ಅಂತೂ ಸವಾಲಿನಲ್ಲಿ ಗೆದ್ದೆ, ಇಷ್ಟು ದಿನಗಳ ಮೇಲೆ ರೇಸಿನಲ್ಲಿ ಪಾಲ್ಗೊಂಡು ಹಾಗೆಯೇ ಅಂಜಲಿಯ ಮನಸ್ಸನ್ನು ಗೆಲ್ಲು, ಅವಳ ನಗು ಮುಖ ನೋಡು, ಯಾವಾಗಲೂ ನಗು ನಗುತ್ತಾ ಮಾತನಾಡುತ್ತಾಳೆ ಎನಿಸುತ್ತದೆ. ನಮ್ಮೊಂದಿಗೂ ತುಂಬ ದಿನಗಳ ಸ್ನೇಹ ಇರುವಂತೆ ಮಾತನಾಡಿದಳು. ತುಂಬ ಒಳ್ಳೆಯವಳು ಎನಿಸುತ್ತೆ. ನಿನ್ನ ಮನಸ್ಸನ್ನು ಇನ್ನು ಮೇಲಾದರೂ ಅವಳಿಗೆ ಹೊರಳಿಸಲು ಪ್ರಯತ್ನ ಪಡು ಎಂದನು. ಹಳೆಯ ಘಟನೆಗಳನ್ನೆಲ್ಲ ಮರೆತು ಬಿಡು. ಇನ್ನಾದರೂ ಅವಳ ಸ್ನೇಹವನ್ನು ಕಂಡು ನೀನು ಹೊಸ ಜೀವನವನ್ನು ಪ್ರಾರಂಭಿಸಲು ಪ್ರಯತ್ನಿಸು. ನಿನ್ನ ಜೀವನದಲ್ಲಾದ ಕಹಿ ಘಟನೆಯನ್ನು ಮನಸ್ಸಿನಲ್ಲಿ ಹಾಗೆಯೇ ಉಳಿಸಿಕೊಂಡು ಅವಳಿಗೂ ಇಕ್ಕಟ್ಟಾದ ಪರಿಸ್ಥಿತಿಯನ್ನು ತರಬೇಡ. ಆಗ ವಿಕಾಸ್, ಗೊತ್ತಿಲ್ಲ ಕಣೋ ನನ್ನ ಮನಸ್ಸಿನಲ್ಲಿ ಎಂದು ಹೇಳುತ್ತಿದ್ದಂತೆ ಮೈಕ್ನಲ್ಲಿ ಅನೌನ್ಸ್ಮೆಂಟ್ ಮಾಡಿದರು. ಗೆದ್ದಿರುವವರಿಗೆ ಒಂದು ಲಕ್ಷ ಬಹುಮಾನ ಹಾಗೂ ಬೆಳ್ಳಿಯ ಕಪ್ ಮತ್ತು ಸರ್ಟಿಫಿಕೇಟ್ ಕೊಡಲಾಗುವುದು ಎಂದು. ಅದಕ್ಕಾಗಿ ವಿಕಾಸನ ಮಾತು ಅಲ್ಲಿಗೆ ನಿಂತಿತು. ನಂತರ ಅವಳನ್ನು ಹಾಗೂ ಕಾರ್ತಿಕ್ ಚಂದನಾಳನ್ನು ಕರೆದುಕೊಂಡು ಒಂದು ಒಳ್ಳೆಯ ಹೋಟೆಲಿಗೆ ಹೋದರು. ಎಲ್ಲರೂ ಸಂತೋಷದಿಂದ ಊಟ ಮಾಡಿದರು. ನಂತರ ಅವರ ಸ್ನೇಹಿತರು ಹೊರಟು ನಿಂತರು. ಅವರು ಹೋದ ನಂತರ ವಿಕಾಸ್ ಅಂಜಲಿಯನ್ನು ಬೈಕ್ನಲ್ಲಿ ಹತ್ತಿಸಿಕೊಂಡು ಮನೆಗೆ ತೆರಳಿದ. ಅಚಾನಕ್ಕಾಗಿ ಮಗ ಸೊಸೆ ಒಟ್ಟಿಗೆ ಬಂದಿದ್ದನ್ನು ಕಂಡು ಕಾಂಚನರವರಿಗೆ ಪರಮಾನಂದವಾಯಿತು. ಏನು ಸಮಾಚಾರ ವಿಕಾಸ್, ಇವತ್ತು ನೀನು ಆಫೀಸಿಗೆ ಹೋಗಲಿಲ್ಲವಾ? ಇಲ್ಲಮ್ಮ, ಈ ದಿನ ಬೈಕ್ ರೇಸ್ಗಾಗಿ ರಜೆ ಹಾಕಿದೆ. ತನ್ನ ಬ್ಯಾಗಿನಿಂದ ತೆಗೆದ ಕಪ್ ಅನ್ನು ಅಮ್ಮನ ಕೈಗಿಟ್ಟು, ಇದು ನಿನಗಾಗಿ ಎಂದನು. ಇದೇನೋ, ಇದನ್ನು ತೆಗೆದುಕೊಂಡು ನಾನೇನು ಮಾಡಲಿ? ಅಮ್ಮ, ಈ ಕಪ್ ನಿನ್ನ ಮಗನಿಗೆ ಸ್ಪರ್ಧೆಯಲ್ಲಿ ಗೆದ್ದಿದ್ದಕ್ಕೆ ಸಿಕ್ಕಿದ್ದು. ನೀನು ಇದನ್ನು ಎಲ್ಲಿ ಇರಿಸುವೆಯೋ ಅದು ನಿನ್ನಿಷ್ಟ. ಹಾಗೆ ಒಂದು ಲಕ್ಷ ರೂಪಾಯಿಯ ಚೆಕ್ ಬಂದಿದೆ, ಅದನ್ನು ನೀನು ಅಪ್ಪ ಏನಾದರೂ ತೆಗೆದುಕೊಳ್ಳಿ. ನಾಳೆ ಬ್ಯಾಂಕಿಗೆ ಹೋಗಿ ಕೊಡುವೆ.
ಅಷ್ಟರಲ್ಲಿ ಅಂಜಲಿಯು, ಅಮ್ಮ ನನಗೆ ಸುಸ್ತಾಗಿದೆ, ತಲೆ ತುಂಬ ನೋಯುತ್ತಿದೆ, ನಾನು ಸ್ವಲ್ಪ ವಿಶ್ರಮಿಸುತ್ತೇನೆ. ಸರಿ ಹೋಗು ಮಗಳೇ ಎಂದರು ಕಾಂಚನ. ಅಂಜಲಿ ಮಲಗಲು ಹೋದ ಮೇಲೆ ವಿಕಾಸ್ ಅಮ್ಮನೊಂದಿಗೆ ಹೇಳಿದ, ಅಂಜಲಿಯನ್ನು ಇಂದು ಕರೆದುಕೊಂಡು ಹೋಗಿ ರೇಸ್ನಲ್ಲಿ ಭಾಗಿಯಾಗಿದ್ದಕ್ಕೆ ನಾನು ಗೆದ್ದೆ ಎಂದು ಸಂತೋಷದಿಂದ ಹೇಳಿದಾಗ ಕಾಂಚನರವರ ಮುಖ ಅರಳಿತು. ಅಂದರೆ ಅವಳಿಗೆ ಮೊದಲೇ ಹೇಳಿದ್ದೆಯಾ? ಇಲ್ಲ ಅಮ್ಮ, ನಾನು ಈ ವಿಷಯವನ್ನು ಮೊದಲೇ ಏನಾದರೂ ಅವಳಿಗೆ ತಿಳಿಸಿದ್ದರೆ ಅವಳು ಖಂಡಿತವಾಗಿ ಬರಲು ಒಪ್ಪುತ್ತಿರಲಿಲ್ಲ. ಆದ್ದರಿಂದ ಸೀದಾ ಅವಳ ಕಾಲೇಜಿಗೆ ಹೋಗಿ ಅವಳ ಸ್ನೇಹಿತರ ಎದುರೇ ನಿಂತು ವಿನಂತಿಸಿಕೊಂಡೆ. ಹಾಗಾಗಿ ನನ್ನ ಜೊತೆ ಬಂದಳು ಅಷ್ಟೇ. ಒಳ್ಳೆಯ ಸಮಾಚಾರ ಹೇಳಿದೆ ಕಣೋ, ನನಗೆ ನಿಜವಾಗಲೂ ತುಂಬ ಸಂತೋಷವಾಯಿತು. ಅಂತೂ ನೀನು ಸ್ವಲ್ಪವಾದರೂ ಅಂಜಲಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಇಚ್ಛಿಸುತ್ತಿರುವುದು ನೋಡಿ ಸಂತೋಷವಾಯಿತು. ನೋಡು ಮಗನೇ, ಹಿಂದಿನ ವಿಷಯಗಳನ್ನೆಲ್ಲ ಮರೆತು ಬಿಡು. ಎಲ್ಲರ ಸ್ವಭಾವ ಒಂದೇ ರೀತಿ ಇರುತ್ತದೆ ಎಂದು ನೀನು ಅಂದುಕೊಳ್ಳಬೇಡ. ಒಬ್ಬರ ಒಬ್ಬೊಬ್ಬರಿಗೆ ಅವರದೇ ಆದ ಅಭಿಪ್ರಾಯಗಳಿರುತ್ತೆ. ನಮ್ಮ ಅಂಜಲಿ ಅಷ್ಟೇ, ತುಂಬ ಮೃದು ಸ್ವಭಾವದವಳು. ಇನ್ನಾದರೂ ನೀವಿಬ್ಬರೂ ಚೆನ್ನಾಗಿ ಜೀವನ ನಡೆಸಿದರೆ ಸಾಕು. ಅಷ್ಟರಲ್ಲಿ ಅಮ್ಮ ನಾನು ರೆಸ್ಟ್ ಮಾಡುವೆ ಎಂದು ಹೇಳಿ ವಿಕಾಸ್ ಮೇಲೆ ರೂಮಿಗೆ ಹೊರಟನು. ಅಂಜಲಿಗೆ ಅಂದಿನ ವಿಕಾಸನ ನಡವಳಿಕೆ ಕಂಡು ಮನ ಸಂತುಷ್ಟಗೊಂಡು ಅವಳ ಮನದಲ್ಲಿ ಅವನ ಬಗ್ಗೆ ವಿಶೇಷ ಭಾವನೆಗಳ ಕಲರವವೂ ಶುರುವಾಯಿತು. ಮನಸ್ಸು ಚಿಟ್ಟೆಯಂತೆ ಹಾರತೊಡಗಿತು. ರೂಮಿಗೆ ಬಂದ ವಿಕಾಸ್ ಅವಳೊಂದಿಗೆ ತಾವು ಗೆದ್ದ ರೇಸ್ನ ವಿಷಯಗಳು ಮಾತನಾಡಿ ಹಾಗೆ ಮಲಗಿದನು. ಅವಳ ಮನಸ್ಸಿನಲ್ಲಿ ಸಾವಿರ ಚಿಟ್ಟೆಗಳ ಓಡಾಟವಾದಂತೆ ಎನಿಸಿತು. ಅಬ್ಬ ಸದ್ಯ ಈ ಮನುಷ್ಯ ಇನ್ನಾದರೂ ಬದಲಾಗುತ್ತಾನೇನೋ ಎನಿಸಿತು ಅವಳಿಗೆ. ಅವಳು ಹಾಗೆ ಸಂತೋಷದಿಂದ ನಿದ್ದೆಗೆ ಜಾರಿದಳು. ಆದರೆ ವಿಕಾಸ್ ಮಾತ್ರ ಅವಳ ಮನಸ್ಸಿನಲ್ಲಿ ಹುಟ್ಟಿದ ಅನುರಾಗ ಜ್ಯೋತಿಯನ್ನು ಅಷ್ಟೇ ಬೇಗ ಆರಿಸಿಬಿಟ್ಟನು. ಇದಾವುದು ಅಂಜಲಿಯ ಮನಸ್ಸಿಗೆ ಬರಲಿಲ್ಲ. ಮಾರನೇ ದಿನ ವಿಕಾಸ್ ಆಫೀಸಿಗೆ ಹೋಗಿದ್ದ. ಅಂದು ಅಂಜಲಿ ಅತ್ತೆ ಮಾವರೊಂದಿಗೆ ಕೇರಂ ಆಡಿ ಸಾಕಾದ ಮೇಲೆ ರೂಮಿಗೆ ಬಂದಳು. ಆಗ ವಿಕಾಸನ ಕಪಾಟು ತೆರೆದಿತ್ತು. ಅವನು ಕೆಲಸದ ಗಡಿಬಿಡಿಯಲ್ಲಿ ಹಾಗೆಯೇ ತೆರೆದಿಟ್ಟು ಹೋಗಿದ್ದನು. ಹಾಗೂ ನೆಲದಲ್ಲಿ ಚೆಲ್ಲಾಪಿಲ್ಲಿಯಾಗಿ ಪುಸ್ತಕಗಳು ಹಾಗೂ ಅವನ ಡೈರಿಗಳು ಬಿದ್ದಿದ್ದವು. ಅವುಗಳನ್ನು ಯಥಾಸ್ಥಿತಿಯಲ್ಲಿ ಇಡಲು ಕೈಯಲ್ಲಿ ಎತ್ತಿಕೊಂಡು ಅರ್ಧ ಎತ್ತಿಟ್ಟಳು. ಇನ್ನು ಉಳಿದವನ್ನು ತೆಗೆದುಕೊಂಡು ಕಬೋರ್ಡ್ ಕಡೆಗೆ ಮುಖವಿಟ್ಟು ಅವುಗಳನ್ನು ಜೋಡಿಸುವಾಗ ಸಡನ್ನಾಗಿ ವಿಕಾಸ್ ಒಳಬಂದನು. ಯಾವುದೋ ಫೈಲ್ ಮರೆತಿದ್ದೆ ಎಂದು ವಾಪಸ್ ಬಂದಿದ್ದನು.
ಅವಳನ್ನೇ ಕೋಪದಿಂದ ನೋಡಿ ಅವಳ ಮೇಲೆ ಕೂಗಾಡಿದ. ನಿನಗೆ ಎಷ್ಟು ಧೈರ್ಯ? ನನ್ನ ವಸ್ತುಗಳನ್ನು ಮುಟ್ಟುವ ಧೈರ್ಯ ಎಲ್ಲಿಂದ ಬಂತು? ನನ್ನ ಕಾಪ್ ಕಪಾಡುಗಳನ್ನು ತೆರೆದು ನನ್ನ ವಸ್ತುಗಳನ್ನು ಮುಟ್ಟಲು ನಿನಗೆ ಯಾರು ಹೇಳಿದ್ದು? ಅವಳಿಗೆ ಒಂದು ನಿಮಿಷ ಉತ್ತರ ಹೇಳಲು ಬಿಡದಂತೆ ದಬಾಯಿಸಿದನು. ನನ್ನ ಬೀರುವನ್ನು ತೆರೆಯಲು ಹೇಳಿದವರು ಯಾರು? ಹ್ಞೂ, ಸ್ವಲ್ಪ ಸಲುಗೆ ಕೊಟ್ಟರೆ ಹೆಂಗಸರು ತಮ್ಮ ಅಭಿಪ್ರಾಯ ನಮ್ಮ ಮೇಲೆ ಹೇರುವುದು. ನಮ್ಮನ್ನು ಅತಂತ್ರರನ್ನಾಗಿ ಮಾಡಿಬಿಡುವರು. ನಂತರ ತಮ್ಮದೇ ಆಡಳಿತ ನಡೆಸುವಂತೆ ಆಡುವರು. ಅವರು ಹೇಳಿದಂತೆ ಆಗಬೇಕು. ಆ ಕಾರಣ ಹೆಣ್ಣುಗಳೆಂದರೆ ಕೋಪ ಬರುವುದು. ತಮ್ಮ ತನವನ್ನು ನಮ್ಮ ಮೇಲೆ ಹೇರುವರು. ಛೇ, ನಿನಗೆ ಗೊತ್ತಿಲ್ಲವಾ ಒಬ್ಬರ ಕಬೋರ್ಡ್ ಅವರಿಲ್ಲದ ವೇಳೆ ಮುಟ್ಟಬಾರದು, ತೆರೆಯಬಾರದು ಎಂಬ ಕನಿಷ್ಠ ಪರಿಜ್ಞಾನ ಇಲ್ಲವಾ? ಅವರ ವೈಯಕ್ತಿಕ ವಸ್ತುಗಳನ್ನು ಮುಟ್ಟಬಾರದು ಎಂದು ಯಾರೂ ನಿನಗೆ ಹಿರಿಯವರು ಹೇಳಿಕೊಟ್ಟಿಲ್ಲವಾ? ಕಲ್ಚರ್ ಇಲ್ಲದಂತೆ ವರ್ತಿಸುತ್ತೀಯ. ಇಷ್ಟಕ್ಕೂ ನನ್ನ ಬೀರುವಿನಲ್ಲಿ ನಿನಗೇನು ಕೆಲಸ? ನಿನಗೆ ಕಾಮನ್ ಸೆನ್ಸ್ ಇಲ್ಲವಾ ಎಂದು ಹೇಳುತ್ತಾ ಬೈಗುಳಗಳ ಸರಮಾಲೆಯೇ ನಡೆದಿತ್ತು. ಹೀಗೆ ಅವಳ ಮೇಲೆ ನಾನ್ ಸ್ಟಾಪ್ ಬೈಗುಳ ನಡೆದಿತ್ತು. ಅಂಜಲಿಗೆ ಅವಮಾನ, ಕೋಪ, ಅಳು ಎಲ್ಲವೂ ಒತ್ತರಿಸಿ ಬಂದು ಸೀದಾ ಬಾಲ್ಕನಿಗೆ ಹೋಗಿ ಕುಳಿತಳು. ಅತ್ತು ಅತ್ತು ಕಣ್ಣುಗಳೆಲ್ಲ ಊದಿಕೊಂಡಿದ್ದವು. ಅವಳು ಎಷ್ಟೇ ಅತ್ತುಕೊಂಡು ನಿಂತರೂ ವಿಕಾಸ್ ಅವಳ ಕಡೆಗೆ ನೋಡದೆ ಮಲಗಿದನು. ರಾತ್ರಿ ಊಟ ಮಾಡಲು ಭಟ್ಟರು ಕೂಗಿದಾಗ, ಅಮ್ಮ ಅಪ್ಪನಿಗೆ ಹೇಳಿಬಿಡಿ ನನಗೆ ಇಂದು ಹಸಿವಿಲ್ಲ ಅಂತ. ಹಾಗೆಯೇ ರಾತ್ರಿ ಒಳಬಂದು ಸೋಫಾದಲ್ಲಿ ಅಳುತ್ತಾ ಕುಳಿತಿದ್ದವಳು ಅಲ್ಲಿಗೇ ನಿದ್ದೆಗೆ ಜಾರಿದಳು. ಹನ್ನೆರಡು ಗಂಟೆಯಾಗಿತ್ತೇನೋ. ನಂತರ ಅಂಜಲಿಗೆ ಎಚ್ಚರವಾದಾಗ ಸುರ್ ಸೂರ್ಯ ಕಣ್ಣು ಹೊಡೆಯುತ್ತಿದ್ದನು. ಇವಳಿಗೆ ಬೇಜಾರಾಯಿತು. ನಾನು ಇಷ್ಟೊತ್ತು ಮಲಗಿದ್ದೆನಾ? ಅಷ್ಟರಲ್ಲಿ ವಿಕಾಸ್ ಹೊರಟು ಹೋಗಿದ್ದನು. ಅವಳಿಗೆ ತುಂಬ ಬೇಸರವೆನಿಸಿದ್ದು ಕೊನೆ ಪಕ್ಷ ರಾತ್ರಿ ನಡೆದ ಘಟನೆಗೆ ಒಮ್ಮೆ ಕ್ಷಮೆಯೂ ಕೇಳಲಿಲ್ಲ, ಎಂತಹ ಮನುಷ್ಯ ಎಂದುಕೊಂಡಳು. ಇಷ್ಟೊಂದು ಕನಿಕರವಿಲ್ಲದಂತೆ ನನ್ನನ್ನು ಬೈಯಲು ನಾ ಮಾಡಿದ ತಪ್ಪಾದರೂ ಏನು? ಅವನ ಕಬೋರ್ಡ್ ತೆರೆದಿಟ್ಟಿದ್ದು ಅವನೇ ತಾನೇ? ಅಲ್ಲಿಂದ ಬಿದ್ದಿದ್ದ ಕೆಲವು ಫೈಲ್ಗಳನ್ನು ಮತ್ತು ಡೈರಿಗಳನ್ನು ನಾನು ಎತ್ತಿಟ್ಟಿದ್ದು ತಪ್ಪಾಗಿ ಹೋಯಿತಾ? ಇವನನ್ನು ನನಗೆ ಯಾವ ರೀತಿಯಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದನ್ನೆಲ್ಲ ಯೋಚಿಸುತ್ತಾ ಎದ್ದು ಸ್ನಾನ ಮಾಡಿ ಸಿದ್ಧಳಾಗಿ ಕೆಳಗೆ ಬಂದಳು. ಅವಳು ಕೆಲವು ವಿಷಯಗಳನ್ನು ಮನಸ್ಸಿನಲ್ಲೇ ಅಂದುಕೊಂಡಿದ್ದಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.